ಗಾಯ್ಸ್, ಯಾರ್ಯಾರು ಬಿಗ್ ಬಾಸ್ ನೋಡ್ತೀರಾ, ಈ ಕಚ್ಚಡ ಬಿಗ್ ಬಾಸ್ ಯಾರು ನೋಡ್ತೀರಾ ಅವ್ರು ಮಾತ್ರ ಈ ರೀಲ್ ನೋಡಿ, ಇನ್ನು ಮಿಕ್ತವ್ರು ತಳ್ಬಿಡಿ ಅಂತ ನನ್ಗೆ ಅವಶ್ಯಕತೆ ಇಲ್ಲ. ನಾನು ಯಾವ ವಿಷಯ ಮಾತಾಡೋಕೆ ಬಂದಿದ್ದೀನಿ ಅಂದರೆ, ಇವತ್ತಿಂದೆ ಇವತ್ತು ಏನು ನಡೀತು ಅಂದರೆ, ನಮ್ಮ ಬಿಗ್ ಬಾಸ್ ಕಚ್ಚಡ ಬಿಗ್ ಬಾಸು ಹೋಗ್ಬಿಟ್ಟು ಆ, ರಿಷಾ ಆ ರಿಷಾಗೆ ಚಾನ್ಸ್ ಕೊಡ್ತಾರೆ. ನೀವು ಯಾವ್ದು ಚೂಸ್ ಮಾಡ್ತೀರೋ ಅವರು ಇದು ಇದಾಗ್ತಾರೆ, ಅಂದರೆ ಲೆಟರ್ ಓದೋಕ್ಕಾಗಲ್ಲ. ಅಲ್ಲ, ಏನು ಬಿಗ್ ಬಾಸ್ ಇದು? ಸ್ಪಂದನ್ಗೆ ಸ್ಪಂದನ್ಗೆ ಒಂದು ಚಾನ್ಸ್ ಕೊಡ್ಬೋದಾಯ್ತಲ್ಲ ನೀವು. ಅಲ್ಲ, ಫಸ್ಟ್ನೇಯಿಂದ ಬಂದಿರೋರ್ಗು ಎರಡು ವಾರಕ್ಕೆ ಮುಂಚೆ ಬಂದಿರೋರ್ಗು ಒಂದೇನಾ? ನಿಮ್ಮಂಥ ಕಚಡ ಬಿಗ್ ಬಾಸ್ನ ನೋಡಲೇ ಇಲ್ಲ ನಾನು ಇದುವರೆಗೂ. ಈ ಇದೇ ಸೀಸನ್ ಇಷ್ಟು ಕಚಡವಾಗಿ ನೀವು ಬಿಗ್ ಬಾಸ್ ಸೀಸನ್ ನಡೆಸ್ತಾ ಇರೋದು ಅನಿಸ್ತೈತೆ. ಅಲ್ಲ ಪಾಪ, ಅವಳು ಸ್ಪಂದನೆ ಏನು ತಪ್ಪು ಮಾಡಿದ್ಲು? ಸೂರಜ್ ಬಿಡಿ, ಸೂರಜ್ ಎರಡು ವಾರ ಆಗಿತ್ತು, ನನಗೇನೂ ಬೇಜಾರಿಲ್ಲ. ಸ್ಪಂದನೆ ಏನು ತಪ್ಪು ಮಾಡಿದ್ಲು ಇವಳು? ಆಯ್ತು, ಎಲ್ಲ ಅವಕಾಶ ಬಂದು ಅವಳಿಗೆ ಅಂತ ಕೊಡ್ಬೇಕಾಗಿತ್ತು ನೀವು. ಬೇರೆಯವ್ರಿಗೂ ಕೊಡ್ಬೋದಾಯ್ತಲ್ಲ. ಅವಳು ಮೂರು ಜನ ಬಿಟ್ ಆಯ್ತು, ಅಷ್ಟು ಜನನು ಬಿಟ್ಬಿಡಿ, ಮಿಕ್ದವ್ರು ಇದ್ರಲ್ಲ ಅವ್ರಿಗೆ ಕೊಡ್ಬೋದಾಯ್ತಲ್ಲ ಚಾನ್ಸು. ಏನು ದರಿದ್ರವಾಗಿ ಬಿಗ್ ಬಾಸ್ ನಡೆಸ್ತಾ ಇದ್ರು ನಮ್ಮ ತಾಯಣೆ ಗೊತ್ತಾಯ್ತಲ್ಲ ನನಗೆ. ಯಾಕಂದ್ರೆ ಇಂಥ ಬಿಗ್ ಬಾಸ್ ನಾನು ನೋಡಲೇ ಇಲ್ಲ. ಯಾಕಂದ್ರೆ ಅವಳು ಏನು ರಿಷಾ ಏನು ಮಾಡೋಳೆ ಅಂತ ವಾರ ಸೇಫ್ ಆದ್ಲು. ಈ ಗಿಲ್ಲಿ ಹೊಡೆದವಳೆ, ಗಿಲ್ಲಿ ಹೊಡೆದಿರೋ ತೀರ್ಮಾನನ ನಮ್ಮ ತಾಯಣ ನಾನಂತೂ ಹೇಳ್ತೀನಿ, ಸುದೀಪ್ ಅಂತೂ ಏನೂ ತೀರ್ಮಾನ ಮಾಡಲ್ಲ ಅನ್ಸ್ತೈತೆ. ಸರ್ ಸರ್ ಸುದೀಪ್ ಸರ್ ಅಂತೂ ಏನೂ ತೀರ್ಮಾನ ಮಾಡಲ್ಲ ಅನ್ಸ್ತೈತೆ.